Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾನಂತೂ ಸೂಪರ್ ಇದ್ದೆ ನೋಡಿರಿ ಫ್ರೆಂಡ್ಸ್. ಬೆಳಗ್ಗೆ ಇವತ್ತು ಬಾದ್ಮಮಾಶಿ ನೋಡಿರಿ, ಮೂರು ಗಂಟೆ ಆಗ್ಯದ್ರಿ. ದೇವ್ರ ಪೂಜೆ ಆಗ್ಯದ್ರಿ ನಂದು. ಹೂವು ಅದೇನು ತರಕಾಗಿಲ್ಲ ರೀ, ನಿನ್ನೆ ಹೂವು ಟಂಗ ತರಬೇಕಿತ್ತು. ಹಂಗೆ ನಿನ್ನೆ ಶಾಪಿಂಗ್ ಅದು ಇದು ಮಾಡ್ಕೊತ ದುಕಾನೆ ಮುಚ್ಚಿತ್ರಿ. ಹಂಗಾಗಿ ನಾವು ಹೂವು ಅದೇನು ತಂದಿಲ್ಲ ರೀ. ಇಟ್ಟೆ ಸಿಂಪಲಾಗಿ ಪೂಜೆ ಮಾಡಿ ನೋಡಿರಿ ಫ್ರೆಂಡ್ಸ. ಅದ್ರಾಗ ಮೂರು ಗಂಟೆ ಯಾಕಂತಂದ್ರೆ ಊರಿಗೆ ಹೊಂಟೀವಿ ನಾವು, ಗುಲ್ಬರ್ಗಕ್ಕೆ ಹೊಂಟೀನಿ. ಅದಕ್ಕಾಗಿ ಎರಡು ಗಂಟೆಗೆ ಎದ್ದು ಪೂಜೆ ಗೀಜೆ ಎಲ್ಲ ಮುಗ್ಸೀನಿ ರೀ. ರಂಗೋಲಿ ಹಾಕಿ ಹೊಸ್ತಿಲು ಪೂಜೆ ಅದೆಲ್ಲ ಮಾಡಿ, ಪೂಜೆ ಮಾಡಲಿ ಅಂದ್ರೆ ನಮ್ಮ ಜೀವ ಸಮಾಧಾನ ಇರಲ್ಲ ರೀ. ಹಾಗಾಗೆಲ್ಲ ಪೂಜೆ ಗೀಜೆ ಮಾಡ್ಕೊಂಡೆ ತಯಾರಾಗ್ಬೇಕಂತ ತಯಾರಾದೆವು ಆಲ್ರೆಡಿ. ಅಂದ್ರೆ ಒಂದು ಒಂದು ಟ್ರೈನ್ ಮಿಸ್ ಆಗ್ಯದ ರೀ. ಈಗ ಮತ್ತೊಂದು ಟ್ರೈನಿಗೆ ಹೋಗ್ಬೇಕು ರೀ. ಹುಡುಗರಿಗೆ ಎಬ್ಬಿಸಿ ಮೈಗಿ ತೊಳಸಿ ಹೋಗ್ಬೇಕು ಈಗ ಟ್ರೈನಿಗೆ ರೀ. ಒಂಬತ್ತು ಗಂಟೆ ತನಕ ಊರಿಗೆ ಊರಾಗಿರ್ತೀನಿ ರೀ. ವೀಡಿಯೋ ಮಾಡೋದಾಗ್ತಿಲ್ಲ ಗೊತ್ತಿಲ್ಲ ರೀ ಫ್ರೆಂಡ್ಸ, ಯಾಕಂದ್ರೆ ಜಾಸ್ತಿ ಉಲ್ಟಿ ಆಗ್ತದೆ ನಂಗೆ. ಹಂಗಾಗಿ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ ರೀ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾರ್ಯಾರು ನಮ್ಮ ಹೊಸ್ದಾಗಿ ಚಾನಲ್ ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವೀಡಿಯೋಗಳು ನೋಡಿ ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ಬ್ಲಾಗ್ ಒಳಗೆ ಗುಲ್ಬರ್ಗ ಲಾಗ್ ರೀ ಬರ್ತದೆ ರೀ. ಇದ್ರ ಮುಂದೆ ಗುಲ್ ಗುಲ್ಬರ್ಗ ಲಾಗ್ಸ್ಗಳು ಬರ್ತಾವೆ ರೀ, ನೋಡಿ ಸಪೋರ್ಟ್ ಮಾಡಿರಿ. ನಮ್ಮೂರು ತಾಡ್ತೇವನೂರು ಹೊಂಟೀನಿ ರೀ ಈಗ ಸದ್ಯಕ್ಕಲ್ಲಿಗೆ. ಫ್ರೆಂಡ್ಸ್, ಬ್ಯಾಕ್ ಟು ಗುಲ್ಬರ್ಗ ನೋಡ್ರಿ.
ಇತ್ತದ ಬಾ.
ಗುಲ್ಬರ್ಗಕ್ಕೆ ಬಂದಿದ್ದೇವೆ ರೀ, ನಮ್ಮ ಊರಿಗೆ ಬಂದಿದ್ದೇವೆ. ನಂಗೆ ಅಲ್ಲಿ
ಹಾಯ್ ಫ್ರೆಂಡ್ಸ್.
ನೋಡ್ರಿ ಜಾತ್ರೆ ಅದ, ನಮ್ಮ ಚೌಡೇಶ್ವರಿ ಜಾತ್ರೆ ಅದ ರೀ ಬಾದ್ಮಿ ಅಮಾಸಿಗೆ. ಅದಕ್ಕಾಗಿನೇ ಬಂದೇನಿ ರೀ. ನಂಗೆ ರೈಲ್ವೆದೊಂದು ಜರ್ನಿದು ವಿಡಿಯೋ ಮಾಡೋಕ್ಕಾಗಿಲ್ಲ ರೀ. ಉಲ್ಟಿ ಅಂದ್ರೆ ಉಲ್ಟಿ ಆಲತ್ತಿತ್ತು, ಹಂಗಾಗಿ ಅದು ವಿಡಿಯೋ ಮಾಡಿಲ್ಲ ರೀ. ಇಲ್ಲಿ ಬಂದು ಈಗ ಸ್ಟಾರ್ಟ್ ಮಾಡತ್ತೀನಿ ರೀ. ಬಾದ್ಮಿ ಅಮಾಸಿ ದಿನನೇ ರೀ. ಬೆಳಗ್ಗೆ ಬಂದಿದ್ದಾರೆ, ಇವಾಗ ಹೊಂಟಿದ್ದಾರೆ ಜಾತ್ರೆಗೆ. ಇಷ್ಟೆಲ್ಲ ರೆಡಿ ಆಗಿದೆ ನೋಡ್ರಿ ಫ್ರೆಂಡ್ಸ್. ಹೆಂಗೆ ತಾವು ಡ್ರೆಸ್ ತರಿಸಿದ್ನಲ್ರಿ, ಮೊನ್ನೆ ಶಾಪಿಂಗ್ ಮಾಡಿದ್ದು. ಹಿಂಗೆಲ್ಲ ಹೆಂಗೆ ಕಾಣಿಸುತ್ತೆ ಮಹೇಶ್?
ಏ ಮಸ್ತ್ ಸೂಪರ್, ಲಂಬಾಣಿ.
ವೆರಿ ಗುಡ್.
ನೋಡ್ರಿ, ನಾವು ಲಂಬಡ ಹೆಸರಿಟ್ಟ ನೋಡ್ರಿ ಫ್ರೆಂಡ್ಸ್. ಈ ರೀತಿ ಡ್ರೆಸ್ ಹಾಕೊಂಡಿದ್ದಕ್ಕೆ ಇವಾಗ ಜಾತ್ರೆಗೆ ಹೋಗಂಬರ್ರಿ ಫ್ರೆಂಡ್ಸ್ ಎಲ್ಲರೂ.
ಕರೀತಾರಪ್ಪ.
ಜಾತ್ರೆಗೆ ಏನಂತ ನನ್ನ ಜೊತೆ ಶೇರ್ ಮಾಡ್ಕೊತೀನಿ ರೀ. ನಮ್ಮ ಚೌಡಮಾಯಿ ಜಾತ್ರೆ ಇದ್ರಿ.
ಮಹೇಶ,
ಹಾ ರೀ. ಹಾ.
ಗಾಡಿ ಮ್ಯಾಗ ಕರ್ಕೊಂಡು ಹೋಗ್ತಿ?
ನನಗತ್ತಳ ಇದು. ಅಯ್ಯ, ಬರ್ಲಾ ಇದು ಬಾ.
ಏ ಬಾ ಹೋಗಮ್ಮ, ಲೇಟ್ ಆಗ್ಲತ್ತದ.
ಹ್ಮ್, ನೀವು ಮೊದಲ ರೆಡಿ ಆರಿ, ನಮ್ಮ ತಮ್ಮಂದೇನ ಗಾಡಿ ತಯಾರಿ ಅವ.
ಏ ಇದು ಗಾಡಿ ಮ್ಯಾಗ ಕರ್ಕೊಂಡು ಹೋತಿ. ನಮ್ ಲುಕ್ ಹೆಂಗದ ರೀ ಫ್ರೆಂಡ್ಸ್? ಏ ಕಾಲಂತ ಹಾಕೊಳ್ಳಲ್ಲ.
ಇದಕ್ಕೆ ಎಣ್ಣೆನೂ ಹಚ್ಚಲಿಲ್ಲ ನೋಡಕ್ಕ.
ಚೌಡಮ್ಮ ನಮ್ಮ ಮನೆಗೆ ಮರಿತಾಳ್ರಿ, ಆಚೆ ಕಡೆಯಲ್ಲಿ ಊರಾಗ ಕರ್ಕೊಂಡ್ ಹೊಂಟ ನಮ್ಮಣ್ಣ. ಗಾಡಿ ಮ್ಯಾಗ ಹೋಗಮಲ್ಲತ್ತಾನ. ಹೆಂಗ್ ಏ ಎಲ್ಲಿ ಹೊಂಟ ರಾಣಿ?
ಹ್ಮ್ ಗಪ್ಪ ಗಪ್ಪ.
ಅಲ್ಲಿ ಅಲ್ಲಿ ಮುಂದ
ಹ್ಞೂ, ಇಲ್ಲಿ ಎಲ್ರು
ಬರ್ರಿ ಬರ್ರಿ ಬರ್ರಿ, ಗಾಡಿ ಮ್ಯಾಗ ಕರ್ಕೊಂಡ್ ಹೊಂಟಾನ್ರಿ. ಅಲ್ಲಿ ಮುಂದೆ ಹೋಗ್ ಕುಂದಿರ್ತೀರಿ ಗಾಡಿ ಮ್ಯಾಗ. ಅಲ್ಲಿ ಮಕ್ಕ ಕೈ ಹಿಡಿ ಮಾಮಾಗ ಸಾವಕಾಶ ಕರ್ಕೊಂಡು ಹೋಗೋ.
ನಿನ್ ಕೈ ಹಿಡಿ ಹಿಂಗ.
ನೋಡಿ ನಮ್ಗೆ ಇಲ್ಲೇ ಬಿಟ್ಟು ಹೊಟ್ಟು ನೋಡ್ರಿ ಮಾ.
ಬಾಯ್.
ಹ್ಞೂ, ಅವ್ರಿಗೆಲ್ಲ ಕರ್ಕೊಂಡು ಸಾವ್ಕಾಸ್ ಹೋಗಿ ಸಾವ್ಕಾಸ್.
ಚಂದ ಕಾಣ್ತದ.
ನೋಡ್ರಿ, ನಾವು ಪಾಯ್ ಪಾಯ್ ಮಾಡ್ಕೊತ ಹೊಂಟಿದೇವ್ರಿ. ಅವ ಗಾಡಿ ಮ್ಯಾಗ ಅವ್ರಿಗೆ ಬಿಟ್ಟು ಬರ್ಲಿಕ್ಕೆ ಹೊಂಟಾನ, ಹೊಸದಿ ಕಮ್ಮಿ ಆಗಲ್ಲ ಅಂತ ಅವ್ರಿಗೆ ಬಿಟ್ಟು ಬಂದು ನಮಗೆ ಕರ್ಕೊಂಡು ಹೋಗ್ತೇನಲ್ಲತ್ತಾನ.
ಮೊಬೈಲ್ ಇದ್ದಿದ್ದಿಲ್ಲ ಏನೇ ನನ್ನ ಹೊಂಟಿದಾವ ಬಂದು.
ನಿನಗೆ ಆದೊಂದು ನನಗೆ ಇದು ಅಲ್ಲಕತ್ತದ ಈಗ. ಮುಖ ಎಲ್ಲ ಹೆಂಗಾಗಿ ಮೇಕಪ್ ಹೆಂಗದ ನಮ್ದು ಅಂತೇಳಿ ಕಮೆಂಟ್ ಮಾಡಿರಿ ಫ್ರೆಂಡ್ಸ.
ಯಾಕ ಚಂದ ಕಾಣ್ತದ.
ಮೇಕಪ್ ಅಂದ್ರೆ ಅಂತ ಪರಿ ಏನು ದೊಡ್ಡ ಮೇಕಪ್ ಮಾಡ್ಕೊಳ್ಳಲ್ಲ ನಾವು, ಅಷ್ಟೇ ಸ್ವಲ್ಪನೇ.
ಯವ್ವ, ಎಲ್ಲ ಕಾಲ ಸಿಕ್ಕದಲ್ಲ.
ಇದ್ರ ಪೀರಲ್ಲಿ ಹಚ್ಕೊಂಡಿಲ್ಲ ಇವತ್ತು.
ಕೂಡ್ ಕೂಡ್ ಹ್ಯಾಂಗ್ರ ಕೂಡ್ ಕೂಡ್.
ನೋಡಿ, ಒಂದೇ ಗಾಡಿ ಮ್ಯಾಗೆ ಇಷ್ಟು ಮಂದಿ ಹೊಂಟ್ ಮೂರು ಮಂದಿ ಹೊಂಟಿದಾರಿ.
ಏನ್ ಮಾಡ್ಬೇಕು? ನನ್ನ ಪಾರಗ್ ನೆಟ್ ಹಿಡಿ. Hi friends.
ಇಲ್ಲೇ ಸನಿನೇ ಅದ ನೋಡ್ರಿ, ಇಷ್ಟು ನಡ್ದದ. ಅವ್ರ ಮೂವರು ಸುಮ್ಕೂತಾರ.
ಹ್ಮ್
ಹಿಂಗೆ ವಿಡಿಯೋ ಮಾಡಕ ದಪ್ಪರ ಮೊಬೈಲ್ ಬತ್ತಲ್ರಿ. ಹಣೆ ಬರೀ ಚಂದ ಇಲ್ರಿ ಫ್ರೆಂಡ್ಸ್ ನಮ್ದು.
ಹಾ, ಗಾಂಡದೇರ್ ಅಲ್ಲಿದೆ ಸೀದಾ ಬರ್ತಾರ.
ಏ ನಿಮ್ಮ ಮಾಮ ಏನಾದ್ರು ನಾನು ನಿನ್ನೆ ಹೆಸರು ಹೇಳ್ಬಿಡ್ತೀನಿ.
ನನ್ನ ಹೆಸ್ರು ನನ್ನ ಹೆಸ್ರಕ್ಕೆ ಅವ
ಮನೆ ಕೇಳ್ಸಾನಂತೇಳಿ
ಮಹೇಶ್ನಪ್ಪ ಕೆಡವೆ ನೋಡ್ರಿ ಅಂತ ಆಯ್ತು ಬೈತಾರ. ಯಾವಾಗ ನೋಡಿದ್ರೆ ಇಂತ ಮಾಡ್ತಾನ, ಯಾವಾಗ ನಿಂತ ಮಾಡ್ತಾನವ ಅಂತೇಳಿ.
ಸೀದಾ ಕೊಡು ಕಬೂತರ. ಹಾ, ನಾನು ನನ್ನ ಹೆಸರೇ ಆಗದೆ ಎಲ್ಲ ಕಡೆ ವಿಷಯ ನೋಡ ಹಂಗತನ.
ನಮ್ಮ ಅಣ್ಣ ಒಂದು ಫೋನ್ ಇದ್ರು ನೋಡ್ರಿ.
ಹಾ, ಫೋನ್ ಇಲ್ಲ, ಫೋನೇ ನೋಡತ್ತ ಅವ್ರು ಅವ್ರು ಬರ್ದಿ ಫೋನೇ ಕೊಡತ್ತ ನನಗೆ ಸೋಮ.
ಫೋನ್ ಸರಿ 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 ಹೆಣ್ಣಿದ್ರು ನೋಡ್ರಿ ಫ್ರೆಂಡ್ಸ್. ಬ್ಯಾಡ ಬ್ಯಾಡ ಬ್ಯಾಡ, ಹೆಣ್ಣಿದ್ರು ನೋಡ್ರಿ ನಮ್ಮ ಅಣ್ಣಗಂದು.
ಹಾಡು ನೋಡ್ಬೇಕು ನೀ.
ಇವಾಗ ಗಾಡಿ ಮ್ಯಾಗ ಹೊಂಟಾನ್ರಿ, ಮೊಬೈಲ್ ಬಿತ್ತಾನ ಮೇಡಮ್, ಕಟ್ ಮಾಡ್ತೀನಿ ರೀ.
ಸ್ಟ್ಯಾಂಡ್ ತೊಳಿಲ್ಲ.
ಇಲ್ಲಿ ಚೌಡಮ್ಮ ಗುಡಿ ಬಂದಿ ನೋಡ್ರಿ ಇಲ್ಲಿ. ಈಗ ಯಾವಾಗ ನಮ್ಮ ಅವ್ವ ಕೂತಾಳ ನೋಡ್ರಿ ಇಲ್ಲಿ. ಹಾಡ ಹಾಡ ನೋಡ್ರಿ, ಹಾಡ ಕೇಳಿ ನೋಡ್ರಿ, ನಮ್ಮ ಅವ್ವ ಕಾಮಿಡಿ ಮಾಡ್ತೇವು. ಇಲ್ಲಿ ಕೂತಾಳ ನೋಡ್ರಿ. ಈಗ ಜಾತ್ರೆ ಅದಲ್ರಿ ನಮ್ಮ ಮನೆಗೆ ಅದ್ರ ಚೌಡಮ್ಮ ಜಾತ್ರೆ. ಅಲ್ಲಿ ಇನ್ನ ಮೆರ್ದಿಲ್ಲ, ಇನ್ನ ಮೆರ್ಲಿಕ್ಕೆ ಕೂತಾರ. ಅದೆಲ್ಲ ತೋರಿಸ್ತೀನಿ ನಿಮ್ಗ, ನೋಡಿ ಸಪೋರ್ಟ್ ಮಾಡ್ರಿ.
ತುಳ್ಕಂಡಿ ಮುದುಕಿ ಪಾಸ್ ಮಾಡ್ರ.
ಹಾ, ನಿನ್ ವಿಡಿಯೋ ಭಾಳ ಜನ ನೋಡ್ಯಾರ ನೀ ಹಾಡಿದ್ದು. ನಿಂಗಿನ ಹಾಡಂದಾರ.
ಹಾಡ್ತೀನಿ, ನೀ ಚಂದ ಹಾಡ್ತೀನಿ ಇರು ಒಂದಿನ ಒಂದಿನ.
ಹಾ ಹಾ, ಹೋಗೋಣ ಹೋಗೋಣ ಹೋಗೋಣ.
ಆಯ್ತು.
ಫ್ರೆಂಡ್ಸ, ನಾವು ಊದ್ಬತ್ತಿ ಬೆಳಗ್ಲಿಕತ್ತೀವಿ ನೋಡ್ರಿ. ಟೆಂಗ್ ಹೊಡ್ದೆವು, ಇವಾಗ ಊದ್ಬತ್ತಿ ಬೆಳಗ್ಲಿಕತ್ತೀವಿ. ಅಕ್ಕ ತಂಗಿ ಎಲ್ಲ ದರ್ಶನ ಮಾಡ್ದೆವು. ಈಗ ಮೆರವಣಿಗೆ ಮಾಡ್ತಾರೆ ಚೌಡಮ್ಮ ಇದು ಮೆರವಣಿಗೆ ನೋಡ್ರಿ ಫ್ರೆಂಡ್ಸ. ನೋಡಿ ಸ್ಟಾರ್ಟ್ ಆಗ್ಯದ್ರಿ, ಮುಖ ಹಾಕೊಂಡು ನೋಡ್ರಿ. ನಮ್ಮ ಮಾಮನೇ ಹೊರ್ತಾನ್ರಿ. ಹ್ಞೂ, ಚೌಡಮ್ಮ ಮುಖ ಮುಖ ಕುಂದ್ರಸ್ಯಾರ ನೋಡ್ರಿ. ಈಗ ಮೆರವಣಿಗೆ ಅದ ರೀ.
ಒಂಚೂರು ಕುಂಬ ಇದು ಮಾಡ್ತಾರ, ಸ್ವಲ್ಪ ಹಿಂದಕ್ಕೆ ಸರಿತೀನಿ.
ಹಾ.
ನಿಂದಿರ್ತಾನಲ್ಲ.
ಒಮ್ಮೆ ಎತ್ತಿ ಹೊರಗೆ ಹೋಗ್ಬಾರ್ದು ನೋಡ್ರಿ, ಮತ್ತೆ ಹೋಗ್ಬಾರ್ದು ಇಲ್ಲಿ ಮ್ಯಾಗ.
ಅದಕ್ಕೆ ಅಲ್ಲೇ ಕುಂದ್ರಸ್ತೀನಿ.
ಫ್ರೆಂಡ್ಸ, ಇಲ್ಲಿ ಮುಂದ್ಗಡೆ ಹನುಮಂತರ ಗುಡಿ ಅದ ರೀ. ಅಲ್ಲಿ ಕೂತು ಮುಖ ತೊಳ್ಕೊಂಬರ್ತಾಳೆ ರೀ. ಆಮೇಲೆ ಲಕ್ಷ್ಮೀ ಗುಡಿ ಅದ ರೀ. ಲಕ್ಷ್ಮಿ ಅವರಿಬ್ರು ಅಕ್ಕ ತಂಗಿ ಅಂತ ಇಲ್ಲ ಸ್ವಲ್ಪ ಆಟ ಆಡ್ತಾವ್ರಿ. ನೋಡ್ರಿ ಹೆಂಗೆ ಆಟ ಆಡ್ತಾಳ್ರಿ ಚೌಡಮ್ಮಿ.
नुसतं इकडे तिकडे बघतो.
ಅಯ್ಯೋ ಫ್ರೆಂಡ್ಸ್, ಎಲ್ಲ ಜಾತ್ರೆ ಗೀತ್ರೆ ಮುಗಿಸ್ಕೊಂಡು ಬಂದ್ರ ಮುಂಜಾನೆ ಹೋಗಿ ಮನೆ ಹನ್ನೊಂದಕ್ಕೆ ನಾವು ಹೋಗಿವ್ರಿ. ಈಗ ಐದು ಐದುವರೆ ಆಗ್ತದ. ಈಗ ಹೊಂಟ್ರಿ ಮನೆಗೆ. ನಮ್ಮ ಅವತಾರ ನೋಡ್ರಿ, ಊಟ ಗೀಟ ಮಾಡ್ಕೊಂಡು ಹೊಂಟ್ರಿ. ನಾನು ಅವತಾರ ನೋಡ್ರಿ, ಅಕ್ಕಿನ ಅವತಾರ. ಹೋಗಾಗ ಹೆಂಗಿದ್ದೀರಿ ಮೇಕಪ್ ಮಾಡ್ಕೊಂಡು, ಇವಾಗ ಹೆಂಗಾಗಿ ದೆವ್ವದಂಗೆ. ಆಕಿ ನೋಡ್ರಿ ಹೆಂಗಾಗ್ಯಾಳ ರಾಣಿ. ಫ್ರೆಂಡ್ಸ, ಜಾತ್ರೆದೆಲ್ಲ ಫುಲ್ ವೀಡಿಯೋ ಮಾಡಿದ್ರಿ. ಏನೋ ಒಂದು ಹಿಂಗೆ ಒಂದು ಪ್ರಾಬ್ಲಮ್ ಆಯಿತು, ಹಂಗಾಗಿ ಆ ವಿಡಿಯೋ ಜಾಸ್ತಿ ಹಾಕಿಲ್ಲ ರೀ ನಾನು. ಸ್ವಲ್ಪನೇ ವಿಡಿಯೋ ಹಾಕೀನಿ. ಜಾತ್ರೆ ಫುಲ್ ಚೆಂದಾಗಿತ್ತು, ಬಟ್ ಸ್ವಲ್ಪ ವಿಡಿಯೋ ಮಾಡಿರೋದಾಗೆ ಪ್ರಾಬ್ಲಮ್ ಆಗಿತ್ತು ರೀ. ಸರಿಯಾಗಿ ವಿಡಿಯೋ ಮಾಡಿದ್ದಿಲ್ಲ, ಹಾಗಾಗಿ ಹಾಕ್ಲಿಲ್ಲ ರೀ ಫ್ರೆಂಡ್ಸ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಅಂತ ತಿಳ್ಕೊತ ಇವಾಗ ಮುಂದೆ ಏನಾಗುತ್ತೆ ಅಂತ ಮುಂದಿನ ಬ್ಲಾಗ್ಗಳು ಶೇರ್ ಶೇರ್ ಮಾಡ್ಕೊತೀನಿ ರೀ. ಇವತ್ತಿನ ವಿಡಿಯೋ ಯಾರೇ ನೋಡ್ರಿ, ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಇದೇ ರೀತಿ ಸಪೋರ್ಟ್ ಮಾಡಿರಿ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮುಂದಿನ ಬ್ಲಾಗ್ಗಳಿಗೆ ಸಿಗಮ್ರಿ ಫ್ರೆಂಡ್ಸ್. Bye friends.